ತಾಯಿಗೆ ಕೈ ಮುಗಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ ನಮ್ಗೆ.
ಬಹಳ ಅದ್ಭುತವಾಗಿ ಹೇಳಿದಾನೆ. ಅದು ಎಣ್ಣೆ ಹೊಡ್ಕೊಂಡು ಹೇಳೋದ್ನು ಹಂಗೆ ಹೇಳ್ದೆ, ಎಣ್ಣೆ ಹಾಕೊಂಡ್ಬಿಟ್ಟಿದೆ ಒಳಗಡೆ.
ಇಲ್ಲ, ನಮ್ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವ್ರು ಏನಂತೀರ?
ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅವ ಒಂದು ರಾತ್ರಿ ಡ್ರಿಂಕ್ಸ್ ಮಾಡ್ಕೊಂಡ್ ಬರೋನು, ಇವಾಗ ಬೆಳಗ್ಗೆ ಬೆಳಗ್ಗೆ ಡ್ರಿಂಕ್ಸ್ ಮಾಡ್ಕೊಂಡ್ ಬರ್ತಾವನೆ.
ಅದೇ ಮಿಸ್ಯೂಸ್ ಮಾಡ್ತಾರೆ, ಇದನ್ನ ತಗೊಂಡು ಮಿಸ್ಯೂಸ್ ಮಾಡ್ತಾರೆ, ಅದೇ ತಪ್ಪು.
ಏನಾಯ್ತಮ್ಮ? ಹಾ ಅಮ್ಮ, ಅಲ್ಲಮ್ಮ, ಬನ್ನಿಮ್ಮ ಸ್ವಲ್ಪ ಈ ಕಡೆ.
ನಮ್
ತಾಯಿಗೆ ಕೈ ಮುಗಿರಿ, ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತ ಹೇಳಿದಾರೆ. ಟ್ರೋಲ್ ಮಾಡಿದ್ರಿ, ಎಲ್ಲ ಆಯ್ತು, ಎಲ್ಲ ಸಿಕ್ಕರು, ಎಲ್ಲೇ ಸಿಕ್ಕರು ಒಂದ್ ಡೈಲಾಗ್ ಒಂದ್ ಡೈಲಾಗ್ ಒಂದ್ ಡೈಲಾಗ್ ಅಂತ ಇಟ್ಕೊಂತೀರಾ. ಬಟ್ ಇವತ್ತವರೆಗೂ ಯಾರು ಅವ್ನ ಪ್ರಾಬ್ಲಮ್ ಏನು ಕಷ್ಟ ಏನು ಅಂತ ಯಾರು ಬಂದಿಲ್ಲ. ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಏನಂತೀರಾ? ಮರ ಯಾಕೆ? ಆ
ಮರ ಗಿರ ಎಲ್ಲ ನಮ್
ಮರ ಯಾಕೆ? ತಾಯಿಗೆ ಕೈ ಮುಗಿರಿ, ದೇವ್ರು, ಏಯ್ ದೇವ್ರು ಒಳ್ಳೇದ್ ಮಾಡ್ತಾನೆ ಅಲ್ಲ.
ಕೈ ಮುಗಿ ಅಷ್ಟೇ.
ನಿಮ್ ತಾಯಿಯರು?
ಅಲ್ಲಿ ಇದ್ದಾರೆ.
ಹಾ, ಬಹಳ ಖುಷಿ ಆಯ್ತು ನಿಮ್ಗೆ ಮೀಟ್ ಮಾಡಿ.
ಓಕೆ,
ಒಂದು ಹಗ್ ಮಾಡೋಣ, ಕಮಾನ್. ಒಳ್ಳೇದಾಗ್ಲಿ. ಡ್ರಿಂಕ್ಸ್ ಎಲ್ಲ ಮಾಡಬಾರ್ದು ಇನ್ಮೇಲೆ.
ಹಾ, ಮಾಡಲ್ಲ ಬಿಡಿ, ಮಾಡಲ್ಲ.
ಮಾಡ್ತೀರಾ? ಮಾಡಲ್ಲ?
ಚೆನ್ನಾಗಿದ್ದೀರಾ?
ಹ್ಞೂ ಬಿಡು.
ನನ್ನ ವೈಫು.
ಓ
ನಿಮ್ಮ ವೈಫ್ ಯಾರು?
ಹಾ,
ಬನ್ನಿಮ್ಮ. ಏನು ಫುಲ್ ಸ್ಟಾರ್ ಆಗ್ಬಿಟ್ಟವ್ರು ನಿಮ್ಮ ಹಸ್ಬೆಂಡು. ಹಾ, ಇವ್ರು ನಿಮ್ಮ ಮಕ್ಕಳ? Shake hand.
ಏನ್ ಹೆಸರು?
ಓಕೆ ಸ್ನೇಹಿತರೆ ನಮಸ್ತೆ, ನಾನು ಪ್ರೀತಿಯ ಪ್ರಶಾಂತ್ ಚಕ್ರವರ್ತಿ ಮಾತಾಡ್ತಾ ಇದ್ದೀನಿ. ಇವತ್ತು ನಮಗೆ ಸಿಕ್ಕಿದ್ದಾರೆ ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಮರ ಯಾಕೆ? ಏನಂತೀರಾ? ತಾಯಿಗೆ ಕೈ ಮುಗಿರಿ, ದೇವ್ರು ಒಳ್ಳೇದ್ ಮಾಡ್ತಾನೆ ಅಲ್ವಾ? ಆ ಒಂದು ಡೈಲಾಗ್ ಹೊಡೆದು ವೈರಲ್ ಆದ್ರು. ಇವ್ರ ಹೆಸರು ಬಂದ್ಬಿಟ್ಟು ನಿಜವಾದ ಹೆಸರು ಸಂಪತ್, ಸಂಪತ್ ಅಂತ.
ಸಂಪತ್ ಅಂತ.
ಬಟ್ ಒಂದ್ ಹೇಳಕ್ ಇಷ್ಟಪಡ್ತೀನಿ, ಎಷ್ಟೋ ಜನ ಇವರ ಒಂದು ವಿಡಿಯೋ ಇಟ್ಕೊಂಡು ಎಷ್ಟೋ ಜನ ಲೈಕ್ಸ್ ತಗೊಂಡ್ರಿ, ಶೇರ್ ಮಾಡಿ ಅಂದ್ರಿ, ಫಾಲೋವರ್ಸ್ ಮಾಡ್ಕೊಂಡ್ರಿ. ಇವತ್ತು ಈ ಒಂದು ಲೈನ್ ಇಟ್ಕೊಂಡು ಒಂದು ಸಾಂಗ್ ಕೂಡ ಮಾಡಿದಿರ ಅಲ್ವಾ? ಬಟ್ ಇವತ್ತವರೆಗೂ ಯಾರು ಅವ್ನ ಪ್ರಾಬ್ಲಮ್ ಏನು ಕಷ್ಟ ಏನು ಅಂತ ಯಾರು ಬಂದಿಲ್ಲ. ಬಟ್ ನಾನು ಇವತ್ತು ಬಂದ್ಬಿಟ್ಟು ಒಂದು ಸ್ಲಮ್ ಅಲ್ಲಿ ಇರೋದು ಈ ವ್ಯಕ್ತಿ, ಅವ್ರ ಹೆಂಡತಿ, ಅವ್ರ ಮಕ್ಳು ನೋಡಿ ಹೆಂಗಿದ್ದಾರೆ. ನಾನು ಏನಕ್ಕೆ ಕೇಳ್ತೀನಿ ಅಂದ್ರೆ, ಓಕೆ ಅವನಿಗೆ ಡ್ರಿಂಕ್ಸ್ ಮಾಡಬೇಡ, ಮಾಡೋದ್ ಬೇಡ, ಕುಡಿಬೇಡ, ಮಕ್ಳು ನೋಡ್ಕೊ, ಓಕೆ ಇರ್ಲಿ. ಬಟ್ ನಾನು ಹೇಳೋದು, ಇವ್ರು ಹಿಡ್ಕೊಂಡು ಲೈಕ್ಸ್ ತಗೊಂಡ್ರಿ, ಶೇರ್ ಮಾಡಿದ್ರಿ, ಎಲ್ಲಾ ಕಡೆ ನೀವು ನೀವು ಫಾಲೋವರ್ಸ್ ಮಾಡ್ಕೊಂಡ್ರಿ. ಬಟ್ ನಾನು ಹೇಳೋದು ಇವ್ರಿಗೆಲ್ ಬೇಡ, ಇವ್ರ ಮಕ್ಕಳಿಗೆ, ಅವ್ರ ವೈಫಿಗೆ, ಅವ್ರ ಫ್ಯಾಮಿಲಿಗೆ ಏನಾದ್ರು ಒಂದು ಮಾಡೋಣ. ಅದಕ್ಕೋಸ್ಕರ ನಾನು ಇವತ್ತು ನನ್ನ ಕೈಲಾದ ಮಟ್ಟಿಗೆ ಒಂದು 3-4 ಮಂತ್ಸ್ ಬೇಕಾಗಷ್ಟು ಒಂದು ರೇಷನ್ಸು, ಮಕ್ಕಳಿಗೆ ಸ್ಕೂಲ್ ಬ್ಯಾಗ್ಸು, ಬುಕ್ಸ್ ಎಲ್ಲ ತಗೊಂಬಂದಿದ್ದೀನಿ. ಒಂದು ನನ್ನ ಕಡೆಯಿಂದ ಒಂದು ಹೆಲ್ಪ್ ಅಷ್ಟೇ. ಬಟ್ ನಾನು ಇದನ್ನ ಏನಕ್ಕೆ ಹೇಳ್ತೀನಿ ಅಂದ್ರೆ ಇಷ್ಟೇ ಉದ್ದೇಶ, ಟ್ರೋಲ್ ಮಾಡಿದ್ರಿ, ಎಲ್ಲ ಆಯ್ತು, ಎಲ್ಲ ಸಿಕ್ಕರು, ಎಲ್ಲೇ ಸಿಕ್ಕರು ಒಂದ್ ಡೈಲಾಗ್ ಒಂದ್ ಡೈಲಾಗ್ ಒಂದ್ ಡೈಲಾಗ್ ಅಂತ ಇಟ್ಕೊಂತೀರಾ. ನೋಡಿ, ಒಂದು ಮಾತು ಹೇಳಿದ್ರು, ವಿಡಿಯೋ ಮಾಡೋಕ್ಕಿಂತ ಮುಂಚೆ ಅವ ಒಂದು ರಾತ್ರಿ ಡ್ರಿಂಕ್ಸ್ ಮಾಡ್ಕೊಂಡ್ ಬರೋನು, ಇವಾಗ ಬೆಳಗ್ಗೆ ಬೆಳಗ್ಗೆ ಡ್ರಿಂಕ್ಸ್ ಮಾಡ್ಕೊಂಡ್ ಬರ್ತಾವನೆ.
ಅದೇ ಮಿಸ್ಯೂಸ್ ಮಾಡ್ತಾರೆ, ಇದನ್ನ ತಗೊಂಡು ಮಿಸ್ಯೂಸ್ ಮಾಡ್ತಾರೆ, ಅದೇ ತಪ್ಪು.
ಏನಾಯ್ತಮ್ಮ? ಹಾ ಹಾ, ಅದನ್ನ ಮಾಡಬಾರ್ದು ಅಂತ ಹೇಳ್ತಾ ಇದ್ದೀರಾ.
ಹ್ಮ್.
ಬಟ್ ನೋಡಿ ಅಮ್ಮ, ಅಲ್ಲಮ್ಮ ಬನ್ನಿ ಅಮ್ಮ ಸ್ವಲ್ಪ ಈ ಕಡೆ.
ನಮ್
ತಾಯಿಗೆ ಕೈ ಮುಗಿರಿ, ದೇವ್ರು ಒಳ್ಳೇದ್ ಮಾಡ್ತಾನೆ ಅಂತ ಹೇಳಿದಾರೆ. ಬಟ್ ನಿಜ ಇವ್ರು ಮಾಡಿದ ಮಾತು ಎಷ್ಟು ನಿಜ ಅಂದ್ರೆ ಸ್ನೇಹಿತರೆ, ಒಂದ್ ಮಾತಾಡಕ್ ಇಷ್ಟಪಡ್ತೀನಿ. ನಮ್ಮ ಮನ್ಸು ಕೆಟ್ಟದ ಆಲೋಚನೆ ಮಾಡಿದ್ರೆ ಯಾವತ್ತೂ ನಮ್ಗೆ ಒಳ್ಳೇದಾಗಲ್ಲ ಅಲ್ವಾ? ಮನ್ಸು ಒಬ್ರಿಗೆ ಒಳ್ಳೇದ್ ಮಾಡ್ಬೇಕು ಅನ್ಕೊಂಡ್ರೆ ಇನ್ನೊಬ್ರಿಗೆ ಒಳ್ಳೇದಾಗತ್ತೆ ಅಂತ ಹೇಳಕ್ ಹೊರಟಿದ್ದು. ಬಟ್ ಬಹಳ ಅದ್ಭುತವಾಗಿ ಹೇಳಿದಾನೆ. ಅದು ಎಣ್ಣೆ ಹೊಡ್ಕೊಂಡು ಹೇಳೋದ್ನು ಹಂಗೆ ಹೇಳ್ದೆ, ಎಣ್ಣೆ ಹಾಕೊಂಡ್ಬಿಟ್ಟಿದೆ ಒಳಗಡೆ.
ಬಾಸ್.
ಏ ನಿಜ ಹೇಳಿದ್ರ ಇಲ್ಲ?
ಇಲ್ಲ, ನಿಜ ಹೇಳ್ದೆ ಬಾಸ್, ನಿಜ ಹೇಳ್ದೆ.
ಅದು ಡೈಲಾಗ್ ಮತ್ತೊಂದ್ಸಲಿ
ನಮ್ಮ ಮನ್ಸು ಚಕ್ರವರ್ತಿ ಅನ್ನ ಅವರು ಒಳ್ಳೇದ್ ಮಾಡಿದ್ರೆ ದೇವ್ರು ನಮ್ಗೆ ಒಳ್ಳೇದ್ ಮಾಡಕ್ಕೆ ಬಂದಿದ್ದಾರೆ, ಅವ್ರಿಗೆ ಏನಂತೀರ ಅಷ್ಟೇ.
ಏನಂತೀರಾ? ಬಟ್ ಬಹಳ ಖುಷಿ ಆಯ್ತು.
ಸಮುದ್ರದ ಮೀನ್ ತಿನ್ಬೇಕು, ಬುದ್ಧಿ ಶಾರ್ಪ್ ಮಾಡ್ಬೇಕು, ಆದ್ರೆ ಏನ್ ಮಾಡೋದು? ಕರಾವಳಿಗೆ ಚಿಕ್ಕಮಗಳೂರು ನಗರ ಹೊಂದ್ಕೊಂಡಿದ್ರು ಫ್ರೆಶ್ ಆಗಿರುವ ಮೀನೇ ಸಿಗಲ್ವೇ ಅನ್ನೋ ಕೊರಗಿದ್ಯಾ? Don't worry, ಇನ್ಮೇಲೆ ಆ ಚಿಂತೆ ಬಿಡಿ. ಸ್ವಲ್ಪ ಹೇಳೋದನ್ ಕೇಳಿ. ಫ್ರೆಶ್ನೆಸ್ ತಾಜಾ ಮೀನುಗಳ ಹೊಸ ತಾಣಕ್ಕೆ ಸ್ವಾಗತ ಸುಸ್ವಾಗತ. ಚಿಕ್ಕಮಗಳೂರಿನ ಮೊಟ್ಟ ಮೊದಲ ಸುಸಜ್ಜಿತ ಗ್ರಾಹಕ ಸ್ನೇಹಿ ಮೀನು ಮಾರಾಟ ಮಳಿಗೆ ಫ್ರೆಶ್ನೆಸ್ ಇದೀಗ ಐಜಿ ರಸ್ತೆಯ ಮಲಬಾರ್ ಗೋಲ್ಡ್ ಸಮೀಪ ಪ್ರಾರಂಭವಾಗಿದೆ. ಉತ್ತಮ ಗುಣಮಟ್ಟದ ತಾಜಾ ಮೀನುಗಳಿಗಾಗಿ ನಮ್ಮ ಮಳಿಗೆಗೆ ಬನ್ನಿ. ಫ್ರೆಶ್ನೆಸ್ ಇನ್ಮೇಲೆ ಎಲ್ಲ ಫ್ರೆಶ್ ಫ್ರೆಶ್.
ಇದು public impact, ಜನಶಕ್ತಿಯೇ ನಿರ್ಣಾಯಕ.